ಸನ್ಲೈಟಿಂದ ರಕ್ಷಣೆ ಮಾಡ್ಕೊಳ್ಳೋ ಥರ ನಾವು ಖಾಲಿ ಸುಣ್ಣನ ಒಂದು ಹಂಡ್ರೆಡ್ ಎಮ್ ಎಲ್ ಗಮ್ಮನ್ನು ಸೇರಿಸಿ, D D L gum D D L gum ಎಚ್ಚರ ಇರಲಿ, ಫೆವಿಕಾಲ್ ಗಮ್ ಅಲ್ಲ, ಡಿ ಡಿ ಎಲ್ ಗಮ್. ಸುಣ್ಣ ಹೊಡೆಯೋದಕ್ಕೆ ನಾವೇನು ಮಾಡ್ತೀವಿ, ಅದನ್ನು ಹಂಡ್ರೆಡ್ ಎಮ್ ಎಲ್ ಒಂದು ಬ್ಯಾರೆಲ್ಗೆ ಹಾಕಿ ಸ್ಪ್ರೇನ ಕೊಟ್ಟಾಗ, ಅಲ್ಲಿ ಸುಣ್ಣದ ಅಂಶ ನಾವು ಕೊಟ್ಟಾಗ ತಾಪಮಾನದಿಂದ ನಾವು ರಕ್ಷಣೆ ಮಾಡ್ಬೋದು ಆ ಗಿಡನ. ನೀರು ಯಾರಿಗಾರು ಕಮ್ಮಿ ಇದ್ದರೆ ಕಾಳು ಮೆಣಸಿಗೆ ತುಂಬ ಬಿಸಿಲಿರುವಾಗ ಸುಣ್ಣನ ಸ್ಪ್ರೇ ಮಾಡ್ಕೊಳ್ಳಿ, ಅದರಿಂದ ನಾವು ರಕ್ಷಣೆ ಪಡ್ಕೋಬೋ ಪಡ್ಕೋಬೋದು. ಮತ್ತು ರನ್ನರ್ಸ್, ನಿಮ್ಮ ಪೆಪ್ಪರಲ್ಲಿ ಏನು ರನ್ನರ್ಸ್ ಹಬ್ಬಿರ್ತದೆ, ಮಳೆಗಾಲ ಪ್ರಾರಂಭ ಆಗ ಮೊದಲೇ ಒಂದಡಿ ಅಂದರೆ ಒಂದು ಗೆಣ್ಣನ್ನು ಬಿಟ್ಟು ನೀವು ಕಟ್ ಮಾಡಿ ತೆಗೆದು ನಾಟಿ ಮಾಡೋರಿಗೆ ಕೊಡ್ಬೋದು ಅಥವಾ ಅಲ್ಲಿಂದ ತೋಟದಿಂದ ಹೊರಗೆ ತರಬೇಕು. ತುಂಬ ವೆಟ್ ಫೀಟ್ ಆದಾಗ ರನ್ನರ್ಸ್ ಹಾಗೆ ಇದ್ದರೆ ಅಲ್ಲಿ ಫೈಟೋಪ್ತರ ಫುಟ್ರಾಟ್ ಸ್ಟಾರ್ಟ್ ಆಗಿ ನಿಮ್ಮ ಬಳ್ಳಿ ಸಾಯೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಮತ್ತು ಫೈಟೋಪ್ತರ ಅನ್ನೋದು ಒಂದು ಎಲೆನಲ್ಲಿ ಡಾಕ್ಟರ್ ಆಗಲೇ ತೋರಿಸಿದ್ರೆ ಕಪ್ಪು ಮಚ್ಚೆ, ಅಗಲ ಅಗಲ ಮಚ್ಚೆ ಇರ್ತದೆ. ಅದನ್ನು ಅದು ಬಂತು ಅಂತ ಅಂದರೆ ನೀವು ಕಡೆಗಣಿಸಂಗಿಲ್ಲ. ಒಂದೇ ದಿ ನೋಡಿದ ತಕ್ಷಣ ನೀವು ಸಿಸ್ಟಮಿಕ್ ಫಂಗಿಸೈಡ್ ಮೆಟಲಾಕ್ಸಲ್ ಮ್ಯಾಂಕೋಸೆಬ್ ಅಥವಾ ಅಲಿಯೇಟ್ ಈ ಥರದ್ದನ್ನು ನೀವು ಒಂದು ಹೇಳಬೇಕಂದ್ರೆ ಟಾಟಾ ಮಾಸ್ಟರ್, ಮ್ಯಾಟ್ಕೋ ಅಥವಾ ರೆಡಾಮಿಲ್ ಗೋಲ್ಡ್ ಈ ಥರ ಈ ಥರದನ್ನು ಟೂ ಗ್ರಾಮ್ ಪರ್ ಲೀಟರ್ ಅದಕ್ಕೆ ಸ್ಪ್ರೇ ಮಾಡಿ, ಪಕ್ಕದ ಸರೌಂಡ್ ಬಳ್ಳಿಗಳಿಗೂ ಸ್ಪ್ರೇ ಮಾಡಿ ಡ್ರಂಚ್ ಮಾಡಿದ್ರೆ ಹರಡದಂಗೆ ನಿಗಾ ವಹಿಸ್ಬೋದು. ಅದ್ರದ್ದು ಎಷ್ಟಿರುತ್ತೆ ಪರಿಣಾಮ ಅಂತ ಅಂದರೆ, ನೀವು ಒಂದು ಫೈಟಾಪ್ತರ ಬಳ್ಳಿಲಿ ಇವತ್ತು ನೋಡಿದ್ರೆ ನೀವು ಎರಡು ದಿವಸ ಉದಾಸೀನ ಮಾಡಿದ್ರೆ ಎರಡು ಎಕರೆಗೂ ಆವರಿಸ್ಕೊಳ್ಳುತ್ತೆ. ಆ ಗಾಳಿ ಎಲ್ಲಿ ಬಿಸಿ ಬೀಸುತ್ತೆ, ಗಾಳಿನಲ್ಲೇ ಹೋಗುತ್ತೆ. ಅಷ್ಟು ವರ್ಷ ನಾವು ದೃಢವಾಗಿ ಬೆಳೆದಿರೋಂಥ ಬಳ್ಳಿಗಳನ್ನು ಕಳ್ಕೊಂಡು ಇದಾಗುತ್ತೆ. ಅದು ಬರ್ದಂಗೆ ನೋಡ್ಕೊಳ್ಳೋದು ಭಾಳ ಮುಖ್ಯ. ಅದು ಹತ್ತು ಹದಿನೈದು ದಿವಸಗಳ ಹಂತದಲ್ಲಿ ಐವತ್ತು ಎಕರೆ ಇದ್ರೂ ಕವರ್ ಮಾಡಿ ಸರ್ವನಾಶ ಮಾಡಿಬಿಡುತ್ತೆ. ಎರಡನೇ ಪ್ರಾಬ್ಲಮ್ ಏನು, ಮುಂದಿನ ದಿನಗಳಲ್ಲಿ ಏನು ಎಲೆ ಇನ್ಫೆಕ್ಷನ್ ಆಗಿರೋದು ಆ ಮಣ್ಣಿನಲ್ಲಿ ಬಿದ್ದಿರುತ್ತೆ. ಐದರಿಂದ ಆರು ವರ್ಷಗಳ ಕಾಲ ಅಲ್ಲಿ ನಮಗೆ ತೊಂದರೆ ಕೊಡುತ್ತೆ. ಬೇರೆ ಗಿಡ ಹಾಕಿದರೂ ಪುನಃ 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 ಇನ್ಫೆಕ್ಷನ್ ಆಗ್ತಾನೆ ಇರುತ್ತೆ. ಹಾಗಾಗಿ ಆ ಫೈಟೋಪ್ತರ ಡಿಸೀಸ್ ಬರ್ದಂಗೆ ಆರೋಗ್ಯಕರವಾಗಿ ಪ್ರಯತ್ನ, ಅಂದರೆ ರೋಗ ಬರೋಕ್ಕೆ ಮೊದಲೇ ಕೆಲವು ನಾವು ನಿಯಂತ್ರಣ ಕ್ರಮ ಅಂತ ಅಂದರೆ ಬೋಡೋ ಸ್ಪ್ರೇನ ಮೊದಲೇ ಮಾಡ್ಕೋಬೇಕಾಗತ್ತೆ, ಬಸಿ ಕಾಲುವೆ ಮಾಡ್ಕೋಬೇಕಾಗತ್ತೆ. ಅತಿಯಾದ ಮಳೆ ಆದಾಗ ನಾವು ಒಂದಷ್ಟು ಡ್ರಂಚಿಂಗ್ಗಳನ್ನು ಮಾಡಿಕೊಂಡು ಪ್ರೊಟೆಕ್ಟ್ ಮಾಡಬೇಕಾಗತ್ತೆ. ಈಗಿನ ಕಾಲದಲ್ಲಿ ಒಂದಷ್ಟು ಅತಿಯಾದ ಮಳೆ ಆಗ ಕಾಲದಲ್ಲಿ ಪ್ಲಾಸ್ಟಿಕ್ ಹೊದಿಕೆನ ಹಾಕಿದರೆ ಡ್ರಂಚಿಂಗ್ ಮಾಡೋ ಅವಶ್ಯಕತೆ ಬರಲ್ಲ. ಹಾಗಾಗಿ ಆ ಪ್ಲಾಸ್ಟಿಕ್ ಹೊದಿಕೆನ ಜೋಪಾನಾಗಿ ಮತ್ತೆ ಮಳೆ ನಿಂತ ಮೇಲೆ ವಾಪಸ್ ಒಂದು ಪೀಸು ಅಲ್ಲಿ ಬಿಡ್ದಂಗೆ, ಯಾಕೆಂದ್ರೆ ಭೂಮಿಗೆ ಪ್ಲಾಸ್ಟಿಕ್ ಸೇರಬಾರ್ದು, ಜವಾಬ್ದಾರಿಯಿಂದ ಮತ್ತೆ ವಾಪಸ್ ಆಚೆ ತರಬೇಕದು. ಇದಿಷ್ಟು ಒಂದು ಕ್ರಮಗಳನ್ನು ತಗೋಬೇಕಾಗತ್ತೆ.
ಮೂರು ವರ್ಷಕ್ಕೆ ಸಾವಿರದ ಮುನ್ನೂರ ಐವತ್ತು ಸರ್. ಐದು ವರ್ಷಕ್ಕೆ ಎರಡು ಸಾವಿರದ ಇನ್ನೂರು. ಒಂದು ವರ್ಷ ಸರ್. ಎಷ್ಟು ಸರ್ ನಿಮ್ಮದು?
ಹತ್ತು ಕೆಜಿಗೆ ಐನೂರ ಅರವತ್ತು, ಇಪ್ಪತ್ತೈದು.
ಆಂಧ್ರದ ದೈಗೆ
ಸೆಟ್ ಆಪುಂಡ ಈರುಳ್ಳಿ ಕರೆಕ್ಟ್ ನಮ್ಮ
ಅಂದು ಆ ಒಂದಿತ್ತಿನ ಪೂರ ತೂದು ಕಸಿಗಟ್ಟಂಡ ಸರಿ.
ನಮ್ಮ
ಇತ್ತ ಎಡ್ಡೆ ಮುಂಚಿದ ಉಂಡತ್ತೆ ನಿಜ ದುಂಬುದಾಕ್ಲು ಪೂರ ಪನ್ಪೆದೇರು ಎಂಕಲ್ ನೈಟ್ ಆ ಮಿತ್ತಿರ್ದ ಒಂಜಿ ಬೂರು ಜಪ್ಪುನತ್ತೆ ಐನ ದೈ ಮನ್ಪೆರೆ ಬಲ್ಲಿ ಇಂದು. ಓ ತರೆ ಹಿಡ್ದು ಜಪ್ಪುಂಡು ತಿರ್ತದ ಪೋಯಿನ ರನ್ನ ನರ್ಸರಿ ದಾಕ್ಲು ತೊಟ್ಟೆ ಐನ ಆಕ್ಲೆಗ್ ತೊಟ್ಟೆ ಬರ್ತಿ ಅಣ್ಣ.
ಮಿತ್ತಿರು ಜಾತಾರೆ ಮಿತ್ತಿರು ಜಾತಾರೆ.
ಹೌದು ಹೌದು ಹೌದು. ಅದರಲ್ಲಿ ವಿಶೇಷವಾಗಿ ನಿಮಗೆ ಹೇಗೆ ಮಧುಮೇಹ ಬರ್ತದೆ ಅಂತ ಹೇಳಿದ್ರೆ, ಎಸಿಡಿಟಿ ಆಗ್ತದೆ, ಹೈಪರ್ ಎಸಿಡಿಟಿ ಆಗಿ.
ಅದೇನು ತಿನ್ಲಿಕ್ಕೆ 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 ಆಯ್ತಾ?
ಎಷ್ಟು ದಿನ ಬೇಕು ಹಣ್ಣಾಗ್ಲಿಕ್ಕೆ?
ಸರ್ ಎಲ್ಲಿಗೆ ಆಗುದಿಲ್ಲ, ಎರಡು ದಿನ, ಮೂರು ದಿನ, ನಾಲ್ಕು ದಿನ, ಐದು ದಿನ.
ಏನು ವೆರೈಟಿ ಇದು?
ಸರ್ ನೀಲಂ ಸರ್.
ಎಲ್ಲಿಂದ ತಂದದ್ದು?
ಶ್ರೀನಿವಾಸಪುರ.
ಹಾಂ, ಶ್ರೀನಿವಾಸಪುರ.
ಶ್ರೀನಿವಾಸಪುರ.
ಹೇಗೆ ಕೆ ಜಿಗೆ?
ಸರ್ ಒಂದೂವರೆ ಕೆಜಿ ನೂರು ಸರ್. ಒಂದು ಕಾಲು ಕೆಜಿ ನೂರೈವತ್ತು ರೂಪಾಯಿ.